ಗಾಡಿ ಇಲ್ಲೇ ಹಚ್ಚೇನಿ, ಹೋಗಿ ನಾಷ್ಟ ಮಾಡಿ ಬಂದ್ರ ಆತೀಗ. ನೋಡ್ರಿ ಮಹೇಂದ್ರ ಟ್ರ್ಯಾಕ್ಟರ್ ಗಾಡಿ ಎಷ್ಟು ಅದಾವಲ್ಲ ಇವೆಲ್ಲ ಫೋರ್ ಬೈ ಫೋರ್ ಇವು ಎಲ್ಲ ನಾಲ್ಕು ಗಾಲಿ ತಿರುಗ್ತಾವೆ ಮಹೇಂದ್ರ ತಾರ್ ಇದ್ದಂಗೆ. ರೋಡ್ನಾಗ ಸೈಡ್ ಹಚ್ಚಿದ ಅವ. ನಾವು ಕೋಲಾರಕ್ಕೆ ರೀಚ್ ಆದ ಈಗ ಇಲ್ಲೇ ಮುಂದೆ ಹೋಗ್ಬೇಕು, ಮುಂದೆ ಹೋಗಿ ಅಲ್ಲೇ ಹೋಟೆಲ್ ಕಡೆ ಸೈಡ್ ಹಾಕೋನಿಗೆ. ಫೈನಲ್ ಆಗಿ ಹಗ್ಗ ತಡ್ಪಲದು ಎಲ್ಲ ಹಚ್ಚೇನಿ. ಫೋನ್ ಹಚ್ಚಿದ್ದೆ ಅವ್ರಿಗೆ, ಬರ್ತೀವ್ರಿ ಇನ್ನೂ ಅರ್ಧ ತಾಸು ಅಂದವ್ರಿಗೆ. Welcome back to my channel. ಬರ್ದ ಈಗ ಬಂದಿದ್ದೆ ನಾನು ಮೂರು ಪಾಯಿಂಟ್ ಖಾಲಿ ಮಾಡಿ ಬಂದು ಕೂಡೇನ ಮತ್ತು ಲೋಡಿಂಗ್ ಐತೆ ಅಂದ್ರೆ ಅದಕ್ಕೆ ಗಾಡಿ ಹತ್ತತನಿಗೆ. ಫೈನಲ್ ಆಗಿ ಗಾಡಿ ಲೋಡಿಂಗ್ ಪಾಯಿಂಟ್ ಹಚ್ಚೇನಿ. ಇವತ್ತು ಪೂರಾ ಚೇರ್ ಅದಾವು, ಚೇರ್ ಮತ್ತು ಬಾಕ್ಸ್ ಐಟಮ್ ಅದು ಇರ್ಬೇಕು. ಗಾಡಿ ಲೋಡ್ ಮಾಡಾಕತ್ತಾರ. ಎಷ್ಟು ಪಾಯಿಂಟ್ ಗೊತ್ತಿಲ್ಲ, ಒಟ್ಟು ಲಿಸ್ಟ್ ಮಾತ್ರ ಎರಡು ಇದ್ವು, ಒಂದೇ ಪಾಯಿಂಟ್ ಇರ್ಬೋದಿಲ್ಲ, ಎರಡು ಸೇರಿ. ದಾವಲನ್ ಗಾಡಿ ಲೋಡ್ ಮಾಡಿದ್ರೆ ಲೋಡ್ ಮಾಡಿ ಮತ್ತೆ ಖಾಲಿ ಮಾಡತ್ತಾರ ಈಗ ಒಂದು. ಯಾಕಂದ್ರೆ ಅವ ದಾವಣಗೆರೆ ಚಿತ್ರದುರ್ಗ ಹೋಕಾನಂತ ಕಂಪ್ನಿ ಗಾಡಿಗೆ ಇದನ್ನು ಹಾಕ್ತಾರಂತ ಮಟ್ರಲ್ಲ. ನಮ್ಮ ಗಾಡಿ ಲೋಡಾಗಿ ಅಲ್ಲಿ ನಿಂತೈತಿ. ಇದೊಂದು ಗಾಡಿ ಲೋಡ್ ಆಗೈತಿ, ನಿನ್ನೆ ನಾವು ಹೇರಿದ್ವಲ್ಲ ಅಂತ ಚೇರ ಪೂರ. ಇದು ಎಲ್ಲಿ ಲೋಡ್ ಆಗೈತಿ ಅಂದ್ರೆ ಇದು ಕಾರವಾರ ಪ್ಲಸ್ ಶಿರಸಿ ಈ ಗಾಡಿ ಲೋಡ್ ಆಗೈತಿ. ನಮ್ಮ ಗಾಡಿ ಅಲ್ಲಿ ಐತಿ. ನಮ್ದು ಬಿಜಾಪುರ ಅಂತ ಒಂದ ಪಾಯಿಂಟ್. ಫೈನಲ್ ಆಗಿ ಗಾಡಿನೂ ಪೂರ ಲೋಡ್ ಆತ. ಹಗ್ಗ ತಡ್ಪಲ್ಲದು ಎಲ್ಲ ಹಾಕೊಂಡೆ, ಎಲ್ಲ ಹಾಕೊಂಡ್ ಈಗ ಸೀದಾ ಮನೆ ಕಡೆ ಹೋಗ್ಬೇಕು. ಡೀಸೆಲ್ ಹಾಕ್ಸ್ಕೊಂಡೆ ಬಿಲ್ ಅದು ಎಲ್ಲ ಬಂದೈತಿ. ಪಾರ್ಟಿಗೆ ಫೋನ್ ಮಾಡಿದ್ದೆ, ಅವ್ರು ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಅಂತ ತಂದಾರ ಬಿಜಾಪುರಕ್ಕೆ. ಮಳೆ ಮಾಡಿ ನೋಡ್ರಿ ಮತ್ತೆ ಫುಲ್ ಆಗೈತಿ. ನಿನ್ನೆ ರಾತ್ರಿ ಮಳೆ ಬಂದೈತಿ, ಮತ್ತು ಮಳೆ ಮಾಡಿ ಫುಲ್ ಐತಿ ಈಗ. ಅದಕ್ಕೆ ಡೀಸೆಲ್ ಹಾಕೊಂಡು ಸೀದಾ ಈಗ ಮನೆ ಕಡೆ ಹೊಂಟೇನಿ.
Welcome back to my channel. ನಿನ್ನೆನ ನಮ್ಮ ಗಾಡಿ ಲೋಡ್ ಆಗೈತಿ ಎಲ್ಲಪ್ಪ ಅಂದ್ರೆ ಬಿಜಾಪುರಕ್ಕೆ. ಅದಕ್ಕೆ ನಿನ್ನೆ ಮಳೆ ಭಾಳ ಬರೋ ಸಂಬಂಧ ಬಂದು ಕಂಪ್ನ್ಯಾಗ ಬಂದು ಗಾಡಿ ಹಚ್ಚಿಗಿದ್ದೆ. ಅದಕ್ಕೆ ಈಗ ಗಾಡಿ ತೊಗೊಂಡು ಹೋಗ್ತೀನಿ.
ಎಲ್ಲಿದೇನಪ್ಪ ಅಂದ್ರೆ ಕಂಪ್ನಿ ಒಳಗೆ ಅದನಿ. ಈಗ ಗಾಡಿ ಚಾಲು ಮಾಡ್ಕೊಂಡು ಹೋಗೊಂಬರ್ರಿ ಇಲ್ಲಿಂದ. ಟೈಮ್ ಈಗ ಕರೆಕ್ಟ್ ನಾಲ್ಕು ಗಂಟೆ ಆತ. ಈಗ ಕಂಪ್ನಿ ಬಿಟ್ಟೆ ನಾನು. ಇಲ್ಲಿಂದ ಸೀದಾ ಬಿಜಾಪುರಕ್ಕೆ ಹೋಗೋಣ. ಒಂದೇ ಪಾಯಿಂಟ್ ಐತೆ ನಮ್ದು. ಮಳೆ ಭಾಳ ಆಗೈತಿ ನಿನ್ನೆ ಹುಬ್ಳ್ಯಾಗ, ಅದ್ರ ಸಂಬಂಧ ಗಾಡಿ ಬಂದು ಇಲ್ಲಿ ಹೆಚ್ಚಿಗಿದ್ದೆ ನಾನು. ಈಗ ಎಲ್ಲಿದೇನಪ್ಪ ಅಂದ್ರೆ ನರಗುಂದ ದಾಟೇನೀಗ. ಆಕಾಶ ನೋಡ್ರಿ ಅಲ್ಲಿ ಹೆಂಗೆ ಕಾಣತೈತಿ, ಮುಂದೆ ವೈಟ್ ಫುಲ್, ಇಲ್ಲೇ ನೀಲಿ, ನಡಕ ಬ್ಲ್ಯಾಕ್, ಮೂರು ಕಲರ್ನಾಗ ಕಾಣತೈತಿ ಇವತ್ತದ.
ಈಗ ಕೆರೂರು ರೀಚ್ ಆದ. ಈಗ ಎಲ್ಲೇ ಎಲ್ಲಾರ ಮುಂದೆ ಸೈಡ್ ಹಾಕಿ ಹಗ್ಗ ಅದು ತ ಚೆಕ್ ಮಾಡ್ಕೊಳ್ಳೋಣ. ಇನ್ನೂ ಒಂದು ನೂರು ಕಿಲೋಮೀಟ್ರ್ ಐತಿ ನಮಗೆ ಬಿಜಾಪುರ. ಎಲ್ಲ ಕಡೆ ನಿನ್ನೆ ಮಾತ್ರ ಮಸ್ತ್ ಮಳೆ ಆಗೈತಿ, ಫುಲ್ ಮಳೆ ಐತಿ ಎಲ್ಲ ಕಡೆ. ಬೆಣ್ಣೆ ಹಳ್ಳ ಅದು ಎಲ್ಲ ತುಂಬಿತ್ತು ಯಮನೂರದ್ದು. ಅಲ್ಲಿಂದ ಬಿಟ್ಟವ. ಈಗ ನಾಷ್ಟಾ ಪ್ಯಾಲಿ ಮಾಡ ಬಂದೇನಪ್ಪ ಅಂದ್ರೆ ಬಿಜಾಪುರ ಟೋಲ್ ಇದೆ. ಟೋಲ್ ಪಾಸ್ ಮಾಡಿದೆ ಈಗ ಜಸ್ಟ್. ಟೋಲ್ ಪಾಸ್ ಮಾಡ್ಕೊಂಡು ಹೊಂಟೇನಿ. ಇಲ್ಲಿಂದ ಒಂದು ಇಪ್ಪತ್ತಾರು ಇಪ್ಪತ್ತೇಳು ಕಿಲೋಮೀಟ್ರ್ ಐತಿ ಬಿಜಾಪುರ ಬರೀ. ಈ ಆಟೋ ಆಕ್ಸಿಡೆಂಟ್ ಆಗಿ ಒಂದು ವಾರ ಹದಿನೈದು ದಿನ ಆತನೆ. ಇಲ್ಲೇ ಐತೆ ಅದು ಆಟೋ, ಯಾರು ತೊಗೊಂಡೋಗಿಲ್ಲ ಅದನ್ನ ಇನ್ನೂ. ನಾವು ಲಾಸ್ಟ್ ಟೈಮ್ ಗುಲ್ಬರ್ಗಕ್ಕೆ ಹೋಗಿದ್ವಲ್ಲ, ಅವಾಗ ಹೋಗ್ಬೇಕಾರೆ ಇತ್ತದ. ಇನ್ನೂ ಯಾರು ಒಯ್ದೇ ಇಲ್ಲ ಅದನ್ನ ಗಾಡಿ. ಫೈನಲ್ ಆಗಿ ಬಿಜಾಪುರ ಸಿಟಿ ಒಳಗೆ ರೀಚ್ ಆಗೇನೀಗ. ನಾವು ಖಾಲಿ ಮಾಡೋ ಪಾಯಿಂಟ್ ಲಾಸ್ಟ್ ಟೈಮ್ ಹೋಗಿದ್ವಲ್ಲ ಗುಲ್ಬರ್ಗಕ್ಕದು, ಅದ ಅಂಗಡಿ ಬಿಜಾಪುರ ಒಳಗೆ ಎ ಪಿ ಎಮ್ ಸಿ ಒಳಗೆ ಖಾಲಿ ಆಕೈತಿ ಈಗ ಪೂರ ಗಾಡಿ. ಫೈನಲ್ ಆಗಿ ನಾನು ಬಿಜಾಪುರ ಖಾಲಿ ಮಾಡಿ ಅಂಗಡಿ ಕಡೆ ಬಂದೇನಿ. ಎಲ್ಲಿಪ್ಪ ಅಂದ್ರೆ ಎ ಪಿ ಎಮ್ ಸಿ ಒಳಗೆ ಬಂದೇನಿ. ಇಲ್ಲಿ ಐತೆ ನೋಡ್ರಿ ಇದ ಅಂಗಡಿ. ಇದ ಅಂಗಡಿ ಗುಡಾನ ಇಲ್ಲೇ ಖಾಲಿ ಮಾಡ್ಬೇಕು ಪೂರ. ಈಗ ಗಾಡಿ ತಮ್ಮಂದು ಹಚ್ಚೇನಿ, ಆಮ್ಯಾಗ ತಾಡ್ಪಾಲ್ ಹಚ್ಚಿ ಮತ್ತೆ ರಿವರ್ಸ್ ಹಚ್ಬೇಕು ಇಲ್ಲಿ. ಗಾಡಿ ಇಲ್ಲೇ ಹಚ್ಚೇನಿ, ಹೋಗಿ ನಾಷ್ಟ ಮಾಡಿ ಬಂದ್ರೆ ಆತೀಗ. ಫೈನಲ್ ಆಗಿ ಹೋಗಿ ನಾಷ್ಟ ಮಾಡಿ ಬಂದೆ. ಈಗ ನಾಷ್ಟ ಮಾಡಿ ಮತ್ತೆ ಒಳಗೆ ಗಾಡಿ ಕಡೆ ಬಂದೇನಿ. ಇಲ್ಲಿ ಐತಿ ನೋಡ್ರಿ ನಮ್ಮ ಗಾಡಿ. ಈಗ ಬಡ ಬಡ ಹಗ್ಗ ತಾಡ್ಪಾಲ್ ಹಚ್ಚನ. ಹತ್ತು ಗಂಟೆ ಆತಿಗೆ, ಅವರು ಬರೋ ಟೈಮ್ ಆತ. ಹಗ್ಗ ತಾಡ್ಪಾಲ್ ಹಚ್ಚಿ ಫೋನ್ ಹಚ್ಚಿದ್ರೆ ಆತವ್ರಿಗೆ. ಫೈನಲ್ ಆಗಿ ಹಗ್ಗ ತಾಡ್ಪಾಲದು ಎಲ್ಲ ಹಚ್ಚೇನಿ. ಫೋನ್ ಹಚ್ಚಿದ್ದೆ ಅವ್ರಿಗೆ, ಬರ್ತೀವ್ರಿ ಇನ್ನೂ ಅರ್ಧ ತಾಸು ಅಂದವ್ರಿಗೆ. ನೋಡ್ರಿ ಇಲ್ಲಿ ಪೂರ ಹಗ್ಗ ತಾಡ್ಪಾಲದು ಹುಚ್ಚಿ ನಿಂದ್ರಸೇನಿ. ಇನ್ನೂ ಅರ್ಧ ತಾಸು ಅಂದ್ರೆ ಅವ್ರು ಟೈಮಿಗೆ ಹತ್ತು ಹದಿನೈದು ಆಗೈತಿ, ಇನ್ನೂ ಅರ್ಧ ತಾಸು ಅಂತ. ಯಾವುದೋ ಒಂದು ಗಾಡಿ ಬಂದೈತಂತ ಅವ್ರದ್ದು ಕಪಾಟಿಂದ. ಆ ಕಪಾಟಿನ ಗಾಡಿ ಖಾಲಿ ಮಾಡಿ ಬರ್ತೀವಿ ರೀ ಅಂಗಡಿಯಾಗ ಅದೀವಿ ಅಂತಂತಂದ್ರೆ. ಆಯ್ತು ಬರ್ರಿ ಬರ್ರಿ ಅಂತ ಹೇಳಿ ಮತ್ತೇನು ಮಾಡಕ್ಕೆ ಬರಂಗಿಲ್ಲ ಈಗ. ಫೈನಲ್ ಆಗಿ ಗಾಡಿ ಅನ್ಲೋಡಿಂಗ್ ಪಾಯಿಂಟ್ ಹಚ್ಚಿ ಗಾಡಿ ಅನ್ಲೋಡ್ ಮಾಡಾಕತ್ತಾರ ಈಗ ಅವ್ರು. ಟೈಮ್ ಎಷ್ಟಾಗೈತಪ್ಪ ಅಂದ್ರೆ ಹನ್ನೊಂದು ನಲ್ವತ್ತಾತು. ಈಗ ಬಂದು ಗಾಡಿ ಅನ್ಲೋಡ್ ಮಾಡಾಕತ್ತಾರ ಅವ್ರು. ಇನ್ನೊಂದು ನಾಲ್ಕು ಸ್ಟ್ಯಾಕ್ ನಡಕ್ಕೆ ಸ್ಟೂಲ್ ಅದಾವು, ಲೋಡ ಅನ್ಲೋಡ್ ಆದ್ರೆ ಹೋಗೇ ಬಿಡೋಣ ಇಲ್ಲಿಂದ. ಇಲ್ಲಿ ಗಾಡಿ ಖಾಲಿ ಮಾಡಿದ್ವಿ. ಖಾಲಿ ಮಾಡಿ ಸೀದಾ ಅವ್ರ ಅಂಗಡಿ ಕಡೆ ಹೊಂಟೀವಿ. ಅದೊಂದು ಬುಲೋರ್ ಐತೆ ಅಡ್ಡ, ಆ ಅಡ್ಡ ಬುಲೋರ ತೆಗಿಸಿ ಸೀದಾ ಈಗ ಅವ್ರ ಅಂಗಡಿ ಕಡೆ ಹೋಗ್ಬೇಕು. ಫೈನಲ್ ಆಗಿ ಬಿಜಾಪುರದಾಗ ಗಾಡಿ ಖಾಲಿ ಆತು ನಮ್ದು. ಇಲ್ಲಿಂದ ಸೀದಾ ಈಗ ಹೋಗೋಣ ಹುಬ್ಳಿಗೆ. ಯಾಕಂದ್ರೆ ಏನು ಲೋಡಿಂಗ್ ಇಲ್ಲ ಇವತ್ತು, ಮಾರ್ಕೆಟ್ ಐತಿ ಇಲ್ಲಿ ನಿಮ್ಮೆನಿಂದ. ಆದ್ರೆ ಲೋಡಿಂಗ್ ಹುಡುಕಿದ್ರೆ ಯಾರು ಎಲ್ಲನ ಥರ, ಅದ್ರ ಸಂಬಂಧ ಸೀದಾ ಹೋಗೋಣ ಈಗ ಇಲ್ಲಿಂದ. ಬಿಜಾಪುರ ಖಾಲಿ ಮಾಡಿ ಸೀದಾ ಈಗ ನಾನು ಬಿಜಾಪುರಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರ ಐತಿದೆ. ಒನ್ನೆಕ್ ಸ್ಟಾರ್ಟಿಂಗ್ ಹಂಡ್ರೆ ಹಸ್ತೈತಿ ಬ್ರಿಡ್ಜ್, ಅದ ಬ್ರಿಡ್ಜ ರೈಲ್ವೆ ಗೇಟ್ ಕಡೆ ಅದನ್ನ. ಈಗ ಬಿಜಾಪುರ ಬಿಟ್ಟು ಇಪ್ಪತ್ತು ಕಿಲೋಮೀಟ್ರ್ ಬಂದೇನಿ ಈಗ.
ಈಗ ಅಲ್ಲಿಂದ ಸೀದಾ ಈಗ ನಾನು ಎಲ್ಲಿ ಮಠ ಬಂದೆಪ್ಪ ಅಂದ್ರೆ ಕೋಲಾರ ಮಠ ಬಂದೇನಿ. ಕೋಲಾರಕ್ಕೆ ಬಂದ ಇಲ್ಲೇ ನಾವು ಹೆಂಗೂ ಊಟ ಮಾಡ್ತೀವಿ, ಮೀನದ ಊಟ. ಮೀನದ ಊಟ ಮಾಡಿ ಹೋದ್ರಾತ್. ಇಲ್ಲಿಂದ ಟೈಮ್ ಈಗ ಕರೆಕ್ಟ್ ಒಂದು ಹದಿನೈದು ಆತ. ಅದಕ್ಕೆ ಈಗ ಊಟದ ಟೈಮ್ ಆಗೈತಿ, ಸುಮ್ಮ ಇಲ್ಲೇ ಊಟ ಮಾಡ್ಕೊಂಡ ಹೋದ್ರದ ಅಂತೇಳಿ ಇಲ್ಲೇ ಕೋಲಾರಕ್ಕೆ ನಿಂದಿರ್ತೇನೆ ನಾ ಈಗ. ನಿಂತು ಇಲ್ಲೇ ನಮ್ಮ ಊಟ ರೆಗ್ಯುಲರ್ ಮಾಡೋ ಹೋಟೆಲ್ ವಿಜಯ್ ಹೋಟೆಲ್ನಾಗ ಊಟ ಮಾಡಿ ಹೋಗ್ತೀನಿ. ನೋಡ್ರಿ ಮಹೇಂದ್ರ ಟ್ರಾಕ್ಟರ್ ಗಾಡಿ ಎಷ್ಟು ಅದಾವಲ್ಲ ಇವೆಲ್ಲ, ಫೋರ್ ಬೈ ಫೋರ್ ಇವು ಎಲ್ಲ ನಾಲ್ಕು ಗಾಲಿ ತಿರುಗ್ತಾವೆ ಮಹೇಂದ್ರ ತಾರ್ ಇದ್ದಂಗೆ. ರೋಡ್ನಾಗ ಸೈಡ್ ಹಚ್ಚಿದ ಅವ. ನಾವು ಕೋಲಾರಕ್ಕೆ ರೀಚ್ ಆದ ಈಗ ಇಲ್ಲೇ ಮುಂದೆ ಹೋಗ್ಬೇಕು. ಮುಂದೆ ಹೋಗಿ ಅಲ್ಲೇ ಹೋಟೆಲ್ ಕಡೆ ಸೈಡ್ ಹಾಕೋಣ ಈಗ. ಇವತ್ತಿಗೆ ಮೂರನೇ ಸಲ ನಾವು ಈ ಕಡೆ ಬಿಜಾಪುರ ಟ್ರಿಪ್ ಬರಾಕತ್ತಿದ್ದೆ. ಆದ್ರೆ ಮೂರು ಸಲನೂ ನಾವು ಮೀನದ ಊಟ ಮಾಡ್ಬೇಕಂದ್ರೆ ಹೋಟೆಲ ಬಂದೈತಿ, ಇವತ್ತು ಬಂದೈತಿ. ಮತ್ತು ಈಗ ಸುಮ್ಮ ಹೊಂಟೆ ಮುಂದೆ ನೋಡೋಣ, ಮಂದ ಬೀಳಗಿ ಎಲ್ಲಾರ ಹೋಗಿ ಊಟ ಮಾಡಿದ್ರಾತ. ಅಲ್ಲಿ ನಮಗೆ ಊಟ ಸಿಗಲಿಲ್ಲ, ಅದಕ್ಕೆ ನಾನಿಲ್ಲಿ ಬಾಗಲಕೋಟೆಗೆ ಬಂದು ಇಲ್ಲೇ ಊಟ ಮಾಡಿ ಬಿಟ್ಟೆ. ಈಗ ಸುಮ್ಮನೆ ಎಲ್ಲಿದನಪ್ಪ ಅಂದ್ರೆ ಈಗ ಬಾಗಲಕೋಟೆ ಅದೀನಿ. ಬಾಗಲಕೋಟೆ ಇದು ಅಪ್ಪ ಅರ್ಥ ಈಗ. ಇದ ಬಾಗಲಕೋಟೆ ಅಪ್ಪ ಇದೆ. ಹಿಂಗೆ ಬಂದ್ರೆ ಸೀದಾ ಡೌನ್ ಆಕೈತಿ ಇದು, ಅದ್ರ ಸಂಬಂಧ ಇದನ್ನ ಅಪ್ಪ ತಾತನಿಗೆ. ನೋಡ್ರಿ ಬೆಣ್ಣೆ ಹಳ್ಳ ಫುಲ್ ಐತಿ. ಇದ ನವಲ್ಗುಂದ ನವಲ್ಗುಂದ ಕಡೆ ಇದ್ದಿದ್ದೀಗ ಬೆಣ್ಣೆ ಹಳ್ಳ ಫುಲ್ ಬರತೈತಿ. ಈಗ ಅಲ್ಲಿ ಯಮನೂರ್ ಕಡೆ ಅದು ತೋರಿಸ್ತೇನೆ ನಿಮಗೆ ಮುಂದೆ. ಈಗ ಎಲ್ಲಿದೇನಪ್ಪ ಅಂದ್ರೆ ನವಲ್ಗುಂದ ಕಡೆ ಇದೀನಿ. ಫೈನಲ್ ಆಗಿ ನಾನು ಹುಬ್ಳಿ ರೀಚ್ ಆದೆ. ಹುಬ್ಳಿ ರೀಚ್ ಆಗಿ ಈಗ ಕಂಪ್ನಿ ಕಡೆ ಬಂದೇನಿ. ಇಲ್ಲೇ ರೈಟ್ ಹೊಡಿಬೇಕು. ಕಂಪ್ನಿ ಬಂದೇನಿ. ಕಂಪ್ನಿ ಬಂದು ಮತ್ತೆ ಪಾಳೆ ಹಚ್ಚೀನಿ. ಲೋಡ್ ಆದ್ರೆ ಲೋಡ್ ಮಾಡ್ಬೇಕು. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.